ಕಲಬುರಗಿ ಜಿಲ್ಲೆಯ ಕಲಬುರಗಿ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಕಲಬುರಗಿ ನಗರದ ವಿದ್ಯಾನಗರ ಬಡಾವಣೆಯಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ತಿಂಗಳಿಗೆ 3 ಬಾರಿ ಯಾರಿಗಾದರೂ ಒಬ್ಬರಿಗೆ ಕಚ್ಚಿ ಗಂಭೀರ ಗಾಯ ಮಾಡುತ್ತವೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕಲಬುರಗಿ ನಗರದ ವಿದ್ಯಾನಗರ ಬಡಾವಣೆಯ ನಿವಾಸಿಯ ಪುಟ್ಟ ಬಾಲಕನೊಬ್ಬನಿಗೆ ನಿನ್ನೆ 3 ನಾಯಿಗಳು ಏಕಾಏಕಿಯಾಗಿ ದಾಳಿ ಮಾಡಿ ಗಂಭೀರವಾಗಿ ಗಾಯ ಮಾಡಿವೆ. ಈ ಹಿನ್ನೆಲೆಯಲ್ಲಿ ಗಾಯಾಳುವಿನ ತಂದೆ ಮಾತನಾಡಿ, ನಮ್ಮ ಬಡಾವಣೆಯಲ್ಲಿ ಪ್ರತಿದಿನವೂ ಕೂಡ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಇದರ ಬಗ್ಗೆ ಶಾಸಕರು ಮತ್ತು ಕಾರ್ಪೊರೇಷನ್ ಅಧಿಕಾರಿಗಳು ಮತ್ತು ಕಾರ್ಪೊರೇಟರ್ಗಳು ಯಾವುದೇ ರೀತಿಯಾದ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂದು ಆಕ್ರೋಶದ ನುಡಿಗಳನ್ನು ಆಡಿದ್ದಾರೆ.
ನಮ್ಮ ಹುಡುಗರು ಆಟ ಆಡತ್ತಿದ್ವು. ಬೀದಿ ನಾಯಿ, ಹುಚ್ಚು ನಾಯಿಗಳು ಒಂದು
ಎದುರು ಇಲ್ಲಿ ಎದುರು ನೋಡ್ರಿ.
ನಾಲ್ಕೈದು ಸೇರಿ ಪೂರ ಕಚ್ಚಿದ್ದೇವೆ. ಎಲ್ಲಿ ಬೇಲಿ, ಇಲ್ಲಿ ತೊಡೆಯಲ್ಲಿ, ಇಲ್ಲಿ ಟೊಂಕದಲ್ಲಿ, ಪೂರ ಎಲ್ಲ ಕಡೆಗೆ. ಏರಿಯಾದವ್ರು ಯಾರು ಏನೂ ಮಾಡುತ್ತಿಲ್ಲ. ಕಾರ್ಪೊರೇಟರ್ ಆಗಲಿ, MLA ಆಗಲಿ, ಒಟ್ಟು ಯಾರು ಇದು ಮಾಡತ್ತಿಲ್ಲ, ಕ್ರಮ ತಗೊಳತ್ತಿಲ್ಲ. ಒಂದು ಇದು ಮೂರನೇ ಇನ್ಸಿಡೆಂಟು ಇದು. ಮೊದಲು ಒಂದು ಎರಡು ಹುಡುಗರು ಕಡ್ದಿದ್ದೀವಿ. ಆ ಹುಡುಗರಿಗೆ ಭೀ ಮೊದಲು ಹೇಳಿದಾರೆ, ಯಾರು ಏನು ಆ್ಯಕ್ಷನ್ ತಗೋತಿಲ್ಲ. ಈಗ ಹಿಂಗಾದ್ರೆ ಹೆಂಗೆ ಮಾಡ್ಬೇಕಂಬುದು ಗೊತ್ತಾಗ್ತಿಲ್ಲ.
ಟೋಟಲ್ ಎಷ್ಟು ನಾಯಿಗಳು ಇದ್ದವು ರೀ?
ಎಷ್ಟು ನಾಯಿ ಅಂದ್ರೆ ಸರ್, ಒಂದು ಐದು ನಾಯಿ ಇವೆ ಸರ್. ಐದು ನಾಯಿ ಹುಚ್ಚು ನಾಯಿಗಳು ಡೈಲಿ ತಿರುಗ್ತವೆ ರೀ ಅವು. ಒಂದಾಗನ ಒಂದು ಹುಡುಗ ಕಡಿಲತ್ತವ್ರಿ. ವಾರದಲ್ಲಿ ಒಂದ್ಸಲ, ವಾರ ವೀಕ್ದಲ್ಲಿ ಒಂದೊಂದು ಸಲ ಕಡಿಯುತ್ತಿದೆ. ಅದಕ್ಕೆ ನೀವು ಸರ್ಕಾರದವ್ರು ಏನಾರೇ ಕ್ರಮ ತಗೋಬೇಕಂತ ನಾವು ಕೇಳೋದು.
ಅಂದ್ರೆ ಇವತ್ತು ನಿಮ್ಮ ಮಗು ಪ್ರಾಣಾಪಾಯ ಏನು ಹೆಚ್ಚಾಗೈತೆ?
ನಮ್ಮ ಮಗುನು ಪೂರಾ ಪ್ರಾಣಾಪಾಯ. ಮಲ್ಲಿ ಮಂದಿ ಜನ ಇದ್ದದಕ್ಕೆ ಏನೋ ಉಳಿದಿದ್ದ ಮಗ, ಇಲ್ಕಂದ್ರು ಉಳಿಯೋ ಸಾಧ್ಯನೇ ಇದ್ದಿದ್ದಿಲ್ಲ. ಅಷ್ಟು ಅಟ್ಯಾಕ್ ಮಾಡಿದ್ದೇವ್ರಿ ನಾಲ್ಕು ನಾಯಿ ಕಲ್ತಿ.
ಏನಾಗ್ಬೇಕು ಏನ್ ಹೇಳ್ಬೇಕು?
ಏನಿಲ್ರಿ, ಸರ್ಕಾರದ ಬೀದಿ ನಾಯಿ, ಹುಚ್ಚು ನಾಯಿಗಳಿಗೆ ಒಂದು ಏನೋ ಕ್ರಮ ತಗೋಬೇಕು ಅಂತ ಹೇಳತ್ತದ.
ನಿಮ್ಮ ಮತಕ್ಷೇತ್ರದ ಶಾಸಕರು ಯಾರು ಬರ್ತಾರೆ?
ಮತಕ್ಷೇತ್ರ ಅಲ್ಲಮಪ್ರಭು ಪಾಟೀಲ್ ಬರ್ತಾರೆ MLA ರೀ.
ಅವ್ರಿಗೆ ಏನ್ರ ಅವ್ರ ಗಮನಕ್ಕೆ
ಏರಿಯಾದ ಕಾರ್ಪೊರೇಟರ್ ಸಚಿನ್ ಶಿರ್ವಾಳ ಬರ್ತಾರೆ.
ಇಲ್ಲ, ಈ ಸಲ ಮೂರ್ ಸಲ ಆಗ್ಯದ ಅಂತ ಹೇಳಕತ್ತಿರಲ್ಲ, ಇಲ್ಲಿ ತನ ಅವ್ರ ಗಮನಕ್ಕೆ ಏನ್ ಬಂದಿಲ್ಲ?
ಈ ಗಮನ ಕೇಸಲ್ಲಿ ಮೊದಲು ಭೀ ಕಂಪ್ಲೇಂಟ್ ಕೊಟ್ಟಿವ್ರಿ. ಅವಾಗ ಏರಿಯಾದ ಕಾರ್ಪೊರೇಟರ್ ಬೀಳೀವಿ, ಯಾರು ಬಂದು ಆ್ಯಕ್ಷನ್ ತೊಗೊಂಡಿಲ್ರಿ ಏನತನ. ಒಟ್ಟು ಯಾರು ಆ್ಯಕ್ಷನ್ ತೊಗೊಂಡಿಲ್ಲ.
ತಿಂಗ್ಳದಾಗ ಮೂರು ಸಲ ಆಯ್ತು.
ಒಂದು ತಿಂಗಳದಾಗ ಮೂರು ಸಲ ಆಯ್ತು ಸರ್.
ಆಲ್ರೆಡಿ ಲಾಸ್ಟ್ ಟೈಮ್ ಇದ್ರ ಬಗ್ಗೆ ಒಂದು ಸಭೆ ಮಾಡಿದ್ರು, ಈ ತರ ಮಕ್ಳಿಗೆ ಏನಾದ್ರು ನಾಯಿ ಕದ್ದಪ್ಪ ಅಂತ. ಈಗ ಈ ಸಂದರ್ಭ ಏನ್ ಹೇಳಕ್ ಬರ್ತದೆ?
ಈ ಸರ್, ಯಾರು ಏನು ಇದನ್ನ ತಗೊಳತ್ತಿಲ್ಲ ಗಮನಕ್ಕೆ ರೀ. ಯಾರು MLA ಆಗಲಿ, ಕಾರ್ಪೊರೇಟರ್ ಆಗಲಿ, ಏರಿಯಾದವರು ಯಾರು, ಒಟ್ಟು ಸರ್ಕಾರದವ್ರು ಒಟ್ಟು ಏನು ಇದನ್ನೇ ಮಾಡಕ್ ಇಲ್ಲ ಗಮನಕ್ಕೆ. ಹಿಂಗಾದ್ರೆ ಗರೀಬ್ ಹುಡುಗರು ಮಕ್ಕಳು ಅವು ಆಡ್ಬೇಕು ಹೆಂಗು, ಇದು ಮಾಡ್ಬೇಕು ಹೆಂಗು? ಯಾರೋ ಗಮನ ಸರ್ಕಾರದವ್ರು ಏನೋ ಕ್ರಮ ತಗೋಬೇಕ್ರಿ ಇದು.
ಈ ನಾಯಿ ಕಚ್ಚಿದ ಏರಿಯಾ ಯಾವುದು?
ಇದು ವಿದ್ಯಾನಗರ್ ಸರ್.
ಈಗ ಡಾಕ್ಟರ್ ಏನ್ ಹೇಳ್ಯಾರ?
ಈಗ ಡಾಕ್ಟರ್ ನೋಡ್ರಿ, ಅದು ಭಾಳ ಆಗಿದೆ. ಇನ್ನೂ ಸ್ಟಿಚಸ್ ಟಾಕಿ ಹಾಕ್ಬೇಕಂದಾರ ಅವ್ರು. ಮೂರ್ನಾಲ್ಕು ಟಾಕಿ ಹಾಕಬೇಕಂದಾರ. ಇವತ್ತೊಂದು ದಿನ ಅಡ್ಮಿಟ್ ಮಾಡ್ಕೊಂಡಾರ, ಒಂದು ಎರಡು ಇಂಜೆಕ್ಷನ್ ಮಾಡ್ಯಾರ. 1 ಅವರ್ ಐತ್ರಿ ಈಗ ಬಂದಿದ್ದು.
ಹುಡುಗನ ಕಂಡೀಷನ್
ಕಂಡೀಷನ್ ಸ್ವಲ್ಪ ಉಬಿ ಬಂದವ್ರಿ, ಸ್ವಲ್ಪ ಇದು ಆದ್ರ ಸರ್ ಹುಡುಗನ ಕಂಡೀಷನ್.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ರವಿ.
ಏನಾಗಬೇಕು?
ನಾ ತಂದೆ ರೀ ಅವ್ರು.
ಓಕೆ.